64ರಲ್ಲಿ ಮಾತ್ರ ಮುನ್ನಡೆ ಪಡ್ಕೊಂಡಿದೆ ಅಭಿಷೇಕ್.
ಅವಾಗ ನೀವು ನೋಡೋದಾದ್ರೆ ಮೂರಕ್ಕೆ ಮೂರುನು ನೀವು ಮಹಾರಾಷ್ಟ್ರ
ಸರ್ ಬಂದ್ಬಿಡ್ತೀನಿ. ಚನ್ನಪಟ್ಟಣ ವಿಚಾರ ನೋಡಿ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಚನ್ನಪಟ್ಟಣದಲ್ಲಿ ಯೋಗೇಶ್ವರ್ ಭರ್ಜರಿಯಾಗಿ ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. 11,178 ಮತಗಳ ಅಂತರದಿಂದ ಯೋಗೇಶ್ವರ್ ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. ಅಭಿಷೇಕ್ ಆಲ್ಮೋಸ್ಟ್ ನೀವ್ ಹೇಳ್ದಂಗೆ ತುಂಬಾ ಲೀಡ್ ನಲ್ಲಿದ್ದಾರೆ ಈಗ 11,178 ಮತಗಳ ಅಂತರದಿಂದ. ಈ ಅಂತರ ನಿಖಿಲ್ ಸೋಲು ಗ್ಯಾರಂಟಿ ಅಂತ ಹೇಳುತ್ತಾ?
ಅಲ್ಲ, ನನ್ನ ಪ್ರಕಾರ ನಾನು ಹೇಳ್ದಂಗೆ ಅವಾಗಲೇ 3,000ನ 3,000 ಅವ್ರು ಏನಾರ ಹೋಲ್ಡ್ ಮಾಡಿದ್ರೆ ಅದು ನಿಖಿಲ್ಗೆ ವಿಕ್ಟ್ರಿ.
ಹಾ, ಎಸ್,
ಇದು 3,000 ಡಬಲ್ ಆಗ್ಲಿಲ್ಲ, ತ್ರಿಬಲ್ ಆಯ್ತು, 12,000 ಹತ್ರ ಹೋಗ್ತಾ ಇದೆ.
ಹಾ, ಹೌದು, ಎಸ್,
ಸೊ ನಾನು ಹೇಳೋ ಪ್ರಕಾರ ನಾವು ವೋಟಿಂಗ್ ಪ್ಯಾಟರ್ನ್ ನೋಡಿದ್ದಾಗ್ಲಿ, ಸರ್ವೆ ಮಾಡಿದಾಗ ನೋಡಿದ್ದಾಗ್ಲಿ, ಮುಸ್ಲಿಂ ಮತದಾರರು 90% ಅಲ್ಲ 99% ಹಾಕ್ತೀವಿ ನಾವು ಅಂತ ಮತ ಹಾಕ್ದಂಗಿದೆ.
ಹಾ,
ಇದು ಕಾಂಗ್ರೆಸ್ ಫೇವರ್ ಆಗಿದೆ.
ಕಾಂಗ್ರೆಸ್ಗೆ ಹೋಗಿದೆ ಮತಗಳು. ಹಾ
ಸೊ ಇಲ್ಲ ಅಂದ್ರೆ ಇಂಥ ಭರ್ಜರಿ ಲೀಡ್ ಬರ್ತಾ ಇರ್ಲಿಲ್ಲ. 11,500 ಅಂದ್ರೆ
ಅಂದ್ರೆ ಇದು 8ನೇ ರೌಂಡ್ ಕಂಪ್ಲೀಟ್ ಆಗಿದೆ. 8ನೇ ರೌಂಡ್ ಆಲ್ಮೋಸ್ಟ್ ಟೌನ್.
8ನೇ ರೌಂಡ್ ಟೌನು, ಇನ್ನೊಂದು ರೌಂಡ್ ಇದೆ ಟೌನ್ದು.
ಹಾ,
ಇನ್ನೊಂದು ರೌಂಡ್ ಏನಾನ ಇದೇ ತರ ಒಂದು 3,000 4,000 ಲೀಡ್ ಎತ್ತಿದ್ರೆ ಇನ್ನೊಂದು ರೌಂಡ್
ಅಂದ್ರೆ ಇನ್ನೂ ಒಂದು ರೌಂಡ್ 8ನೇ ರೌಂಡ್ ಅಲ್ಲಿ ಮೋಸ್ಟ್ಲಿ ಮುಗಿದೋಗುತ್ತೆ, ಟೌನ್ ಮುಗಿಯುತ್ತೆ 8ನೇ ರೌಂಡ್.
ಇಲ್ಲ ಸರ್, ಇನ್ನ ಒಂದು 15-10 ಬೂತ್ ಬರುತ್ತೆ.
ಓಕೆ, ಹಾ,
129ವರೆಗೂ ಬೂತ್ ನಂಬರ್ 129ವರೆಗೂ ಟೌನ್ ಬರುತ್ತೆ.
ಹ್ಮ್
ಇವಾಗ ನಾವು ಆಲ್ಮೋಸ್ಟ್ 114 115 ಇದ್ದೀರಿ.
ಹ್ಮ್,
ಇನ್ನೊಂದು 14 ಓಪನ್ ಆದ್ರೆ ಟೌನ್ ಓಪನ್ ಆಗುತ್ತೆ.
ಓಕೆ,
ಟೌನ್ ಓಪನ್ ಆದ್ರೆ ಇನ್ನೊಂದು ನನ್ನ ಪ್ರಕಾರ, ನನ್ನ ಅನಾಲಿಸಿಸ್ ಪ್ರಕಾರ, ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಇನ್ನೊಂದು 3,000 ಲೀಡ್ ಆ್ಯಡ್ ಆಗುತ್ತೆ.
ಹಾ ಹಾ,
14-15 ಸಾವಿರ ಲೀಡ್ ಕೂತ್ಕೊಂತಾರೆ ಯೋಗೇಶ್ವರು.
ಓ ಮೈ ಗಾಡ್, ಹಾ ಹಾ,
ಆಮೇಲೆ ಇನ್ನೊಂದು 10 ಪಂಚಾಯತಿಲಿ ನಿಖಿಲ್ ಅವರು ಒಂಥರ 6 ಬಾಲ್ಗೆ 6 6 ಹೊಡೋ ಥರನೇ ಹೊಡಿಬೇಕಾಗುತ್ತೆ.
ಓಕೆ,
ಇದು MPLಗಿನ್ನ CPL consider ಮಾಡ್ಬೋದು, ಚನ್ನಪಟ್ಟಣ ಪ್ರೀಮಿಯರ್ ಲೀಗ್ ಅಂತ.
ಹಾ,
ಅವ್ರು ಚನ್ನಪಟ್ಟಣ ಪ್ರೀಮಿಯರ್ ಲೀಗಲ್ಲಿ ಲಾಸ್ಟ್ ಓವರು 6 ಬಾಲ್ಗೆ 6 6 ಹೊಡೆದ್ರೆ ಗೆಲ್ತಾರೆ, ಬಿಟ್ರೆ ಇಲ್ಲ ನಾನು ಒಂದು ಪಂಚಾಯತಿಲಿ ಒಂದು 1,000 ಓಟ್ ಎತ್ತೀನಿ ಅಂದ್ರೆ ನಿಮ್ಗೆ 15 ಪಂಚಾಯತಿ ಇನ್ನು ಮಿಗ್ದಿಲ್ಲ.
ಒಂದೊಂದು ಓಟು ಇಂಪಾರ್ಟೆಂಟ್ ಹಾಗಾದ್ರೆ ಈಗ. ಹಾ ಹಾ,
ಸೊ ನಿಮ್ಗೆ ಕಡಾಖಂಡಿತವಾಗಿ ಈ ಲೀಡ್ ಇನ್ನೊಂದು 3,000 ದಾಟಿದ್ರೆ ಅದು ಡೇಂಜರ್ ಝೋನ್ ಅಲ್ಲ, ಆಲ್ಮೋಸ್ಟ್ ನೀವು ವಿಕ್ಟ್ರಿ ಅಂತ ಕನ್ಸಿಡರ್ ಮಾಡ್ಬೋದು.
ಓಕೆ, ಹಾ, ಅಂದ್ರೆ ಎಕ್ಸಿಟ್ ಪೋಲ್ ನ ಭವಿಷ್ಯ ಉಲ್ಟಾ ಆಗುವಂತ ಸಾಧ್ಯತೆ ಇದೆ ಇಲ್ಲಿ.
ಇಲ್ಲ ಇಲ್ಲ, ನಾನು ಹೇಳ್ದಂಗೆ ಬೇರೆ ಎಕ್ಸಿಟ್ ಪೋಲ್ ಯಾವ ತರನೋ ನಾವು ಅಷ್ಟು.
ಅಭಿಷೇಕ್ ಒಂದು ಪ್ರಿಡಿಕ್ಟ್ ಮಾಡಿದ್ರೆ ನಮ್ಮಲ್ಲೇ ಗ್ಯಾರಂಟಿ ಮಾತ್ರ ಅಭಿಷೇಕ್ ಪ್ರಿಡಿಕ್ಷನ್ ಹೋಗಿತ್ತು.
ಹೌದು ಹೌದು, ಹಾ,
ಅಂದ್ರೆ 3ರಿಂದ 3,500 ಅಂತರದಲ್ಲಿ ಯೋಗೇಶ್ವರ್ ಗೆಲ್ಲಬಹುದು ಅನ್ನೋ ಒಂದು ಪ್ರಿಡಿಕ್ಷನ್ ಈಗಲೂ ಅವರು ಕಳೆದ ಎಕ್ಸಿಟ್ ಪೋಲ್ ನಂತರ ನಮಗೆ ಒಂದು ಪ್ರಿಡಿಕ್ಷನ್ ಕೊಟ್ಟಿದ್ರು.
ಯೋಗೇಶ್ವರ್ ಗೆಲ್ತಾರೆ. ಎಸ್, ಕರೆಕ್ಟ್,
ನಾವು ಅದನ್ನ ಟೆಲಿಕಾಸ್ಟ್ ಮಾಡಿದ್ವಿ ನಮ್ಮ guarantee news ನಲ್ಲಿ.
ಹೌದು.
ಅಭಿಷೇಕ್ಗೆ 3,500, ಸಾರಿ ನಿಖಿಲ್ ಕುಮಾರಸ್ವಾಮಿಗೆ 3,500 ಓಟಿಗಳ.